ನಮಸ್ತೆ ಸ್ನೇಹಿತರೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು ಮುರಳಿ ಮಲ್ಲೂರು. ಸ್ನೇಹಿತರೆ, ನಮ್ಮ GBA ಏನು ಬೆಂಗಳೂರು ಗ್ರೇಟರ್ ಬೆಂಗಳೂರು ಅಥಾರಿಟಿಯವರು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಇದೇ ಶಿವರಾತ್ರಿಯಂದು ಮಾಂಸಾಹಾರ ನಿಷೇಧ ಅನ್ನುವಂಥದ್ದು. ಇದರ ಬಗ್ಗೆ GBA ಪಶುಪಾಲನೆ ವಿಭಾಗದ ಉಪನಿರ್ದೇಶಕರು ಇದೇ ಭಾನುವಾರ ಹದಿನೈದನೇ ತಾರೀಕಿನ ಫೆಬ್ರವರಿ ಹದಿನೈದನೇ ತಾರೀಕು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಬರುವಂಥ ಕಸಾಯಿಖಾನೆಗಳಲ್ಲಿ ಮತ್ತೆ ಏನು ಅಲ್ಲಿ ಕಸಾಯಖಾನೆಗಳಲ್ಲಿ ಪ್ರಾಣಿ ವಧೆ ಮಾಡುವಂಥದ್ದು ಮತ್ತು ಮಾರಾಟ ಮಾಡುವಂತಹ ಮಳಿಗೆಗಳು ಅಂದರೆ ಅಂಗಡಿಗಳನ್ನು, ಈ ಒಂದು ಅಂಗಡಿಗಳನ್ನು ಮುಚ್ಚುವಂತೆ, ಸಂಪೂರ್ಣವಾಗಿ ನಿಷೇಧ ಮಾಡುವಂತೆ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಅಲ್ಲ, ಇವರು ಮಾಡ್ತಿರ್ತಕ್ಕಂಥದ್ದು ಒಬ್ಬ ಭೈರವನಿಗೆ, ಒಬ್ಬ ಏನು ರುದ್ರನಿಗೆ ಅವಮಾನ ಮಾಡುವಂಥ ಕೆಲಸ ಅಲ್ವಾ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಿಲ್ಲಿ. ಯಾವ ಕಾರಣಕ್ಕಾಗಿ ನೀವು ಈ ಒಂದು ಮಾಂಸಾಹಾರ ನಿಷೇಧವನ್ನು ಮಾಡಕ್ಕೆ ಹೊರಟಿದ್ದೀರಿ ಸ್ವಾಮಿ? ಇದ್ರ ಬಗ್ಗೆ ನಮ್ಮ ಪಬ್ಲಿಕ್ ಟಿವಿ ರಂಗಣ್ಣವರೇನಾದರೂ ಮಾತನಾಡಿದರೆ ಖಂಡಿತವಾಗ್ಲೂ ಈ ಒಂದು ಎಪಿಸೋಡ್ ಬಂಪರ್ ಹಿಟ್ ಹೊಡಿತಾ ಇದ್ದು ಸಹ ಖಂಡಿತವಾಗ್ಲೂ ಸತ್ಯ. ಸುಮಾರು ಕಡೆ ಈ ಒಂದು ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಇದಕ್ಕೆ ಮುಖ್ಯವಾಗಿ ಎರಡು ಹಿನ್ನೆಲೆಗಳಿವೆ. ಏನು ನಮ್ಮ ಶಿವರಾತ್ರಿ ವಿಚಾರವಾಗಿ ಮಾತನಾಡೋದಾದ್ರೆ, ಶಿವನ ಶಿವ ಏನು ಒಂದು ಸ್ಮಶಾನವಾಸಿ, ಭೂತ ಪ್ರೇತ ಭೈರವ ಗಣಗಳ ಅಧಿಪತಿಯ ಒಂದು ರೂಪ. ಶಿವನನ್ನ ಸ್ಮಶಾನವಾಸಿ ಅಂತ ಕರಿತೀವಿ, ಭೂತೇಶ್ವರ ಅಂತ ಕರಿತೀವಿ, ಭೈರವರ ಒಡೆಯ ಅಂತ ಬಹಳಷ್ಟು ಏನು ಆ ಕಾಲದಿಂದಲೂ ನಾವು ವರ್ಣಿಸ್ತಾ ಬಂದಿದ್ದೀವಿ. ಕೆಲವು ಸ್ಥಳೀಯ ನಂಬಿಕೆಗಳ ಪ್ರಕಾರ ಏನು ಭೈರವರು ಶಿವನ ಗಣಗಳ ಮಾ ಶಿವನ ಗಣಗಳು ಏನಿದಾವೆ ಅವು ಮಾಂಸಾಹಾರಿ ಗಣಗಳು ಅಂತ ಭಾವಿಸಲಾಗುತ್ತೆ. ಆದ್ರಿಂದ ಕೆಲವು ಗ್ರಾಮಗಳಲ್ಲಿ ಏನು ವಿಶೇಷವಾಗಿ ನೋಡೋದಾದ್ರೆ ನಾವು ಕರ್ನಾಟಕದ ರಾಮನಗರ ಜಿಲ್ಲೆಯ ಮಂಗಾಡಹಳ್ಳಿ ಅಂತ ಒಂದು ಹಳ್ಳಿ ಇದೆ. ಅಲ್ಲಿ ಸಿದ್ದಪ್ಪಾಜಿ ದೇವಸ್ಥಾನದ ಸುತ್ತಮುತ್ತಲೂ ಇರುವಂಥ ಪ್ರದೇಶಗಳಲ್ಲಿ ಇದೇ ಶಿವರಾತ್ರಿ ದಿನ ಚಿಕನ್ನು ಮಟನ್ನು ಬಾಡೂಟ ಮಾಡಿ ಮಾಂಸದ ಅಡಿಗೆಗಳನ್ನು ಮಾಡಿ ಅದನ್ನು ಶಿವನಿಗೆ ನೈವೇದ್ಯ ಅಂತ ಮಾಡಿ ಅದಾದ ಮೇಲೆ ಪ್ರಸಾದವಾಗಿ ಬಂದಂಥವರಿಗೆ ಹಂಚುವಂಥ ಸಂಪ್ರದಾಯ ಇವತ್ತಿಗೂ ಕೂಡ ಇದೆ. ಇಲ್ಲಿ ನೂರಾರು ಕೆ ಜಿ ಮಾಂಸವನ್ನು ಬಳಸಿ ಸಾಮೂಹಿಕವಾಗಿ ದೊಡ್ಡ ಮಟ್ಟದಲ್ಲಿ ಒಂದು ಭೋಜನ ಕೂಟ ನಡೆಯುತ್ತೆ. ಇದು ಯಾರಿಗಾದ್ರೂ ಗೊತ್ತಿದೆಯಾ? ಗೊತ್ತಿದ್ರೆ ಈ ಒಂದು ಗ್ರೇಟರ್ ಬೆಂಗಳೂರು ಅಥಾರಿಟಿ ಅವರು ದಯವಿಟ್ಟು ನಿಮ್ಮ ಆದೇಶ ಏನಿದೆ ಅದನ್ನ ಒಂದ್ಸರಿ ಮರುಪರಿಶೀಲನೆ ಮಾಡಿ ಅಂತ ನಾವು ಕೇಳ್ಕೊಳ್ತೀವಿ. ಇನ್ನು ಮುಖ್ಯವಾಗಿ ಏನು ಶಿವನಿಗೆ ಸಂಬಂಧಿಸಿದಂತೆ ಇದೇ ಶಿವರಾತ್ರಿ ದಿನಂದು ಏನು ಮಾಂಸಾಹಾರವನ್ನ ಏನು ಅರ್ಪಣೆ ಮಾಡುವಂತಹ ದೇವರುಗಳಿದ್ದಾರೆ. ಇದೇ ಶಿವನ ಒಂದು ಪ್ರತಿರೂಪ ಅಂತ ಹೇಳ್ಬೋದು. ಕಾಲಭೈರವ ಶಿವನ ಅತ್ಯಂತ ಉಗ್ರ ರೂಪಗಳಲ್ಲಿ ಇರುವಂತಹ ಒಬ್ಬ ದೇವರು, ಏನು ಕಾಲದೇವರು ಅಂತ ಸಹ ಈತನನ್ನ ಕರಿತೀವಿ. ಮತ್ತೆ ಸ್ಮಶಾನವಾಸಿ ಈತ ಕಾಲಭೈರವ. ನಿಮಗೆ ಕಾಲಭೈರವನ ಬಗ್ಗೆ ಇತಿಹಾಸವನ್ನು ತಿಳಿದವ್ರ ಹತ್ರ ಯಾರ ಹತ್ರ ಕೇಳಿ ಈ ಬಗ್ಗೆ ಹೇಳ್ಕೊಡ್ತಾರೆ. ಕೆಲವು ಸ್ಥಳೀಯ ಸಂಪ್ರದಾಯಗಳಲ್ಲಿ ವಿಶೇಷವಾಗಿ ಹೇಳೋದಾದ್ರೆ ಏನು ಉತ್ತರ ಭಾರತ ಮತ್ತೆ ಕರ್ನಾಟಕದ ಕೆಲವು ಭಾಗಗಳು ಮತ್ತೆ ನೇಪಾಳದಲ್ಲೂ ಸಹ ಮಾಂಸ, ಮದ್ಯ, ಮೀನು ಮುಂತಾದವುಗಳನ್ನ ಈ ದೇವರಿಗೆ ನೈವೇದ್ಯ ಅಂತ ಇಡ್ಲಾಕ್ತಾರೆ, ನೈವೇದ್ಯವನ್ನ ಮಾಡ್ತಾರೆ. ಕಾಲಭೈರವ ಅಷ್ಟಮಿ ದಿನ ಅಥವಾ ಮಹಾಶಿವರಾತ್ರಿಯಲ್ಲಿ ಕೆಲವು ದೇವಸ್ಥಾನಗಳಲ್ಲಿ ಇದು ಇವತ್ತಿಗೂ ಸಹ ಪ್ರಚಲಿತದಲ್ಲಿ ಇದೆ. ಪುರಾಣಗಳಲ್ಲಿ ಭಕ್ತನಿಂದ ಬಂದಂತಹ ಮಾಂಸವನ್ನ ಸ್ವೀಕರಿಸಿದಂಥ ಬಹಳಷ್ಟು ಉದಾಹರಣೆಗಳನ್ನು ನೀವು ನೋಡ್ಬೋದು. ಉದಾಹರಣೆಗೆ ನಮ್ಮ ಬೇಡರ ಕಣ್ಣಪ್ಪನ ವಿಚಾರವನ್ನು ನೀವು ತಗೊಳ್ಬೋದು. ಮತ್ತೆ ಭೈರವರ ಇತರ ರೂಪಗಳು ನಾವು ಈಗಲೇ ಈಗಾಗಲೇ ಮಾತಾಡಿದಾಗೆ ವ್ಯಾಘ್ರ ಭೈರವ ಅಂತ ಕರಿತೀವಿ, ಹುಲಿ ರೂಪದ ಭೈರವ. ನೇಪಾಳ ಮತ್ತೆ ಭಾರತದ ಕೆಲವು ದೇವಾಲಯಗಳು ಅಂತ ನೋಡೋದಾದ್ರೆ ಅದರಲ್ಲಿ ಪಂಚಮಕಾರ, ಮದ್ಯ, ಮಾಂಸ, ಮೀನು, ಮುದ್ರ, ಮೈಥುನ ಇದೆಲ್ಲವನ್ನ ಆತನಿಗೆ ಅರ್ಪಣೆ ಮಾಡುವಂಥ ಸಂಪ್ರದಾಯ ಇದೆ. ಉಟುಕ ಭೈರವ ಅಂತ ಇನ್ನೊ ಇನ್ನೊಬ್ಬ ದೇವರು, ಇದೇ ಒಂದು ಪ್ರತಿರೂಪ. ಕೆಲವು ತಾಂತ್ರಿಕ ಪೂಜೆಗಳಲ್ಲಿ ಮಾಂಸವನ್ನ ಸ್ವೀಕಾರ ಮಾಡುತ್ತೆ ಈ ದೇವರು. ಭೈರವರು ಏನು ಶಿವನ ಗಣಾಧಿಪತಿ ರೂಪವಾಗಿ ಮಾಂಸಾಹಾರಿ ಗಣಗಳನ್ನ ನಿಯಂತ್ರಿಸುವವರು ಅನ್ನುವಂಥ ನಂಬಿಕೆ ಇದೆ. ಮತ್ತೊಬ್ಬ ನಮ್ಮೆಲ್ಲರ ಫೇವರಿಟ್ ಅಂದ್ರೆ ರುದ್ರ. ವೇದಗಳಲ್ಲಿ ಏನು ಆ ಋಗ್ವೇದ ಮತ್ತೆ ಅಥರ್ವ ವೇದದಲ್ಲಿ ರುದ್ರನು ಯಜ್ಞಗಳಲ್ಲಿ ಬಲಿಪಶುಗಳನ್ನ ಮಾಂಸವನ್ನ ಬಲಿ ಬಲಿಪಶುಗಳನ್ನ ಕೊಟ್ಟಂತಹ ಏನು ಮಾಂಸ ಏನಿತ್ತು ಅವುಗಳನ್ನ ಸ್ವೀಕರಿಸುವವನಾಗಿ ವರ್ಣಿಸಲ್ಪಟ್ಟಿದ್ದಾನೆ. ಮಹಾಭಾರತದಲ್ಲಿ ರುದ್ರನು ಕುಕ್ಕುಡುಮಿಟ್ ಅಂದ್ರೆ ಬೇಯಿಸಿರುವಂಥ ಮಾಂಸ ಮತ್ತೆ ಅನ್ನವನ್ನು ಅನ್ನದ ಬಗ್ಗೆ ಆಸಕ್ತಿ ಇಟ್ಕೊಂಡಿರುವಂಥ ವ್ಯಕ್ತಿ ಅಂತ ಉಲ್ಲೇಖ ಮಾಡಲಾಗಿದೆ. ಕಪಾಲಿಕ ದೇವರು ಅಂತ ಇನ್ನೊಬ್ಬ ಇದೇ ಶಿವನ ಪ್ರತಿರೂಪ, ಏನು ತಲೆ ಬುರುಡೆಗಳನ್ನು ಹೊತ್ತವರು. ನೀವು ಈ ಒಂದಷ್ಟು ಪೋಸ್ಟರ್ಗಳಲ್ಲಿ ನೋಡಿರ್ಬೋದು. ಕಾಪಾಲಿಕರು ಶಿವನ ಭೈರವನ ರೂಪವನ್ನ ಆದರ್ಶವಾಗಿಟ್ಟುಕೊಂಡು ಮಾಂಸ, ಮದ್ಯ, ರಕ್ತ ಮುಂತಾದವುಗಳನ್ನ ಶಿವನಿಗೆ ಅರ್ಪಿಸ್ತಾರೆ ಏನು ಈ ಒಂದು ಕಾಪಾಲಿಕರು ಅನ್ನುವಂಥ ವಿಚಾರ. ಮತ್ತೆ ಕಾಶ್ಮೀರ ಶೈವಿಸಮ್ ಅಲ್ಲಿ ಆ ಅಭಿನವ ಗುಪ್ತರ ಒಂದು ಕಾಲದಲ್ಲಿ ಕುಲಯೋಗದಲ್ಲಿ ಮಾಂಸ ಮದ್ಯ ಸೇವನೆಯನ್ನ ಶಿವನನ್ನ ಪ್ರಸನ್ನಗೊಳಿಸೋದಕ್ಕೆ ಬಳಸಲಾಗ್ತಿತ್ತು ಅಂತಾರೆ. ಮತ್ತೆ ಇನ್ನೊಬ್ಬ ಬೇಡರ ಕಣ್ಣಪ್ಪನ ಕಥೆಯಲ್ಲಿ ಶಿವನು ಯಾವ ರೀತಿ ಇದ್ದ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತು. ತಿನ್ನಾಡು ಕಣ್ಣಪ್ಪ ಅಂತಾರೆ ಬಿಲ್ಲ ಭಕ್ತ. ಶಿವನಿಗೆ ತನ್ನ ಬೇಟೆಯ ಮಾಂಸವನ್ನ ಅರ್ಪಿಸಿದಾಗ ಶಿವ ಸ್ವೀಕರಿಸ್ತಾನೆ ಅಂತ. ಇದು ಭಕ್ತಿಯ ಮಹತ್ವವನ್ನ ತೋರಿಸುತ್ತೆ. ಶಿವನು ಭಕ್ತನ ಶುದ್ಧ ಭಾವದಿಂದ ಬಂದ್ರೆ ಆತ ಏನನ್ನಾದ್ರೂ ಕೂಡ ಏನು ಶಿವ ಸ್ವೀಕರಿಸ್ತಾನೆ ಅನ್ನುವಂಥದ್ದನ್ನ ಈ ಎಲ್ಲಾ ಕಥೆಗಳಲ್ಲೂ ಕೂಡ ನೀವು ನೋಡ್ತಾ ಬರ್ಬೋದು. ಬಟ್ ನಮ್ಮ ಗ್ರೇಟರ್ ಬೆಂಗಳೂರು ಅಥಾರಿಟಿಯವರು ಇವತ್ತು ಏನು ಶಿವ ಮಹಾಶಿವರಾತ್ರಿ ದಿನ ಈ ಒಂದು ಮಾಂಸಾಹಾರವನ್ನ ಬ್ಯಾನ್ ಮಾಡೋದಕ್ಕೆ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.